ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಈ ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಕರ್ಬೇವಿನ ಸಸಿ. ನಾನು ಎರಡು ಸಸಿನೂ ಒಟ್ಟಿಗೆ ನೆಟ್ಬಿಟ್ಟಿದ್ದೆ ಆ ಸಣ್ಣ ಸಸಿ ಇರಬೇಕಾದ್ರೆ. ನೋಡಿ ಇವಾಗ ಅದು ಎಷ್ಟು ದೊಡ್ಡದಾಗಿದೆ. ಅದಕ್ಕೆ ಇವಾಗ ಅದನ್ನು ತೆಗೆದು ಸಪ್ರೇಟ್ ಸಪ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ ನಾನು. ನೋಡಿ, ಆ ಮಣ್ಣು ಅಷ್ಟೇ ಫಸ್ಟಿಗೆ ನೆಟ್ಟಿದ್ದು ಅದು ಎಷ್ಟು ಗಟ್ಟಿಯಾಗ್ಬಿಟ್ಟೈತೆ ನೋಡಿ. ಇವಾಗೆಲ್ಲ ಅದೆಲ್ಲ ಕ್ಲೀನ್ ಮಾಡಿ ಅದು ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿ ಅದಕ್ಕೆ ಅದ್ರ ಆಮೇಲೆ ನಾನು ಸಸಿ ನೆಡ್ತಾ ಇದ್ದೀನಿ. ನಾನು ಯಾವುದೇ ಒಂದು ಸಸಿ ನೆಡಬೇಕಾದ್ರೂ ಅಷ್ಟೇ ಫಸ್ಟು ಗಾರ್ಡನ್ ವೇಸ್ಟು ಹಾಕ್ಬಿಟ್ಟೇ ಆಮೇಲೆ ನಾನು ಸಸಿಗಳನ್ನ ನೆಡೋದು. ನಾನು ಬೇರೆ ಪಾಟಲ್ಲಿ ಗಿಡಗಳೆಲ್ಲ ಖಾಲಿಯಾಗಿರುತ್ತಲ್ಲ, ಆ ಪಾಟೆಲ್ಲನೂ ಸುರ್ಕೊಂಡಿದ್ದೀನಿ ಮಣ್ಣಿಗೆ. ಆ ಪಾಟಿಂದ ಮಣ್ಣೆಲ್ಲ ಸುರ್ಕೊಂಡು ನಾನು ಇವಾಗ ಇದನ್ನು ರೆಡಿ ಮಾಡೋಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ಆ ಪಾಟಲ್ಲಿ ಅಂದರೆ ಗೊಬ್ಬರ ಇರುತ್ತೆ ನನಗೆ. ಇದಕ್ಕೆ ನಾನು ಯಾವುದೇ ಥರ ಎಕ್ಸ್ಟ್ರಾ ಗೊಬ್ಬರ ಆ್ಯಡ್ ಮಾಡ್ತಾ ಇಲ್ಲ. ನಾನು ಕಿಚ್ ಗಾರ್ಡನ್ ವೇಸ್ಟು ಹಾಕಿರ್ತೀನಲ್ಲ, ಅದರಲ್ಲೇ ಎಲ್ಲ ಕೊಳ್ತು ಗೊಬ್ಬರ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಅದು ನೋಡಿ ಪಾಟೆಲ್ಲನೂ ಅಲ್ಲಿ ಸುರಿದು ಇಟ್ಟಿದ್ದೀನಿ ನೋಡಿ, ಖಾಲಿ ಮಾಡಿ. ಆ ಪಾಟಲ್ಲಿ ಇದ್ದಿದ್ದು ಮಣ್ಣೆಲ್ಲನೂ ಚೆನ್ನಾಗಿ ಗೊಬ್ಬರ ಆಗಿತ್ತು. ಆ ಗೊಬ್ಬರದ ಮಣ್ಣನ್ನೇ ಇದಕ್ಕೆ ಮತ್ತೆ ನಾನು ರೀಪಾಟ್ ಮಾಡ್ತಾ ಇದ್ದೀನಿ. ಅದು ಎಪ್ಪೆಪ್ಪೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಸ್ವಲ್ಪ ಕೈಯಲ್ಲಿ ಕಲಿಸ್ಬೇಕು. ಕೈಯಲ್ಲಿ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೇ ಅದು ಮಣ್ಣು ಉಡಿ ಉಡಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ಅದು ಮಣ್ಣು ಎಷ್ಟು ಉಡಿ ಉಡಿಯಾಗಿ ಚೆನ್ನಾಗಿದೆ ಅಂದರೆ. ನೋಡಿ, ಅಲ್ಲಿ ಪಾಟ್ ಇಟ್ಟಿದ್ದೀನಲ್ಲ, ಅದೆಲ್ಲ ಕೊತ್ತಂಬರಿ ಹಾಕಿದ್ನಲ್ಲ, ಆ ಕೊತ್ತಂಬರಿ ಎಲ್ಲ ಹಾರ್ವೆಸ್ಟ್ ಮಾಡಾದಮೇಲೆ ಇವಾಗ ಆ ಮಣ್ಣೆಲ್ಲನೂ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೂ ಮತ್ತೆ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಮಣ್ಣೆಲ್ಲ ತುಂಬಿ ಇಟ್ಟಿರ್ತೀನಿ. ಅದು ಕೊಳ್ತು ರೆಡಿಯಾಗಿರುತ್ತೆ. ನೆಕ್ಸ್ಟ್ ನನಗೆ ಗಿಡ ಏನಾದರೂ ಹಾಕೋಬೇಕಂದ್ರೆ ರೆಡಿ ಇರುತ್ತೆ ಅದು. ಇದು ಪೇಂಟ್ ಬಕೆಟು. ಪೇಂಟ್ ಬಕೆಟಲ್ಲಿ ನಾನು ಕರ್ಬೇವಿನ ಸಸಿ ನೆಡ್ತಾ ಇದ್ದೀನಿ. ಒಂದಿತ್ತಲ್ಲ, ಒಂದು ಪಾಟಲ್ಲಿ ಎರಡು ಕರ್ಬೇವಿನ ಸಸಿ ಇತ್ತಲ್ಲ, ಅದನ್ನೆಲ್ಲ ನಾನು ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ ನೋಡಿ. ಇದು ಈ ಪಾಟು, ಇದು ನಾವು ನೀರಿಂದು ಡ್ರಮ್ ಇರುತ್ತೆ ನೋಡಿ ಕ್ಯಾನು, ಅದರಲ್ಲಿ ನಾನು ಅರ್ಧ ಕುಯ್ದುಬಿಟ್ಟು ದಾಸವಾಳ ಗಿಡ ನೆಟ್ಟಿದ್ದೀನಿ. ಇದನ್ನ ಇದರಲ್ಲಿ ನಾನು ಕೊತ್ತಂಬರಿ ಹಾಕಿದ್ದೆ. ಕೊತ್ತಂಬರಿ ಎಲ್ಲ ಮೊನ್ನೆ ಹಾರ್ವೆಸ್ಟಿಂಗಲ್ಲಿ ನೋಡಿರ್ಬೋದು ನೀವು, ಹಾರ್ವೆಸ್ಟ್ ಮಾಡಿದ್ನಲ್ಲ ಅಂದ್ಬಿಟ್ಟು ಮತ್ತೆ ಇದನ್ನು ಕ್ಲೀನ್ ಮಾಡಿ ಪಾಟ್ ರೆಡಿ ಮಾಡಿ ಇಡ್ತೀನಿ. ಇನ್ನು ನೆಕ್ಸ್ಟು ನಾವು ಬೇರೆ ಯಾವುದೇ ಥರ ಯಾವ ಥರ ಬೀಜನಾದರೂ ಇಡೋಕ್ಕೆ ಅನುಕೂಲ ಆಗುತ್ತೆ. ನಾವು ಇವಾಗ ಇದು ಹಾಕಿರ್ತೀವಲ್ಲ, ಅದೇ ಬೀಜನೇ ಹಾಕ್ಬಾರ್ದು, ನೆಕ್ಸ್ಟು ಬೇರೆ ಥರ ಬೀಜ ಹಾಕಬೇಕು. ನೋಡಿ, ಅದನ್ನು ಮಣ್ಣು ಸುರಿದಾಗ ಎರೆಹುಳ ನೋಡಿ ಎಷ್ಟೊಂದು ಎರೆಹುಳಗಳಿದೆ ಅಂದರೆ ನನಗೆ ನೋಡಿದ ತಕ್ಷಣ ನನಗೆ ಆಶ್ಚರ್ಯ ಆಗೋಯ್ತದು. ಮಣ್ಣು ಸುರಿದಿದ ತಕ್ಷಣವೇ ಎಷ್ಟು ಗುಂಪು ಗುಂಪಾಗಿ ಎರೆಹುಳಗಳಿದ್ದು. ಈ ಥರ ಎರೆಹುಳ ನಾವು ಕೆಮಿಕಲ್ ಗೊಬ್ಬರ ಹಾಕಿದ್ರೆ ಈ ಥರ ಬರೋದಿಲ್ಲ ಎರೆಹುಳಗಳು. ಆರ್ಗಾನಿಕ್ಕಾಗಿ ನಾವು ಗೊಬ್ಬರ ಉಪಯೋಗಿಸಿದ್ರೆ ಮಾತ್ರ ಈ ಥರ ಎರೆಹುಳಗಳು ಸಿಗೋದು. ನಾನು ಹೆಚ್ಚಾಗಿ ಬರೀ ಎಲೆ ಗೊಬ್ಬರನೇ ಉಪಯೋಗಿಸೋದು. ಹಂಗಾಗಿ ನೋಡಿ ಎಷ್ಟೊಂದಿದ್ದಾವೆ ಎರೆಹುಳಗಳು ಅಂದರು ನನಗೆ ನೋಡ್ತಾ ಇದ್ರೇ ಖುಷಿಯಾಗುತ್ತೆ. ಮಣ್ಣಲ್ಲಿ ಎರೆಹುಳ ಹೆಚ್ಚು ಇದ್ದಾಗಲೇ ನಮಗೆ ಮಣ್ಣು ಫಲವತ್ತತೆಯಾಗಿದೆ ಅಂತ ನಮಗೆ ಗೊತ್ತಾಗೋದು. ನಾನು ಫಸ್ಟಿಗೆ ಗಾರ್ಡನ್ ಮಾಡೋವಾಗ ಈ ಎರೆಹುಳ ಇರೋದನ್ನ ನೋಡ್ಬಿಟ್ಟು ಹಾವಿನ ಮರಿಗಳವೆ ಅಂದ್ಬಿಟ್ಟು ನಾನು ಹೆದ್ರ್ಕೊಳ್ತಾ ಇದ್ದೆ. ಆಮೇಲೆ ಆಮೇಲೆ ನನಗೆ ಗೊತ್ತಾಗಿದ್ದು ಎರೆಹುಳಗಳು ಅಂತ ಅಂದ್ಬಿಟ್ಟು.
ಈಗಲೂ ಕಾವ್ಯ ಈ ಎರೆಹುಳ ಎಲ್ಲ ನೋಡಿ ಹೆದ್ರ್ಕೊಂತಾಳೆ. ಗಾರ್ಡನಲ್ಲಿ ಏನಾನ ಒಂದು ಎರೆಹುಳ ಕಾಣಿಸ್ತು ಅಂತಂದರೆ ದೂರನೇ ಹೋಗ್ತಾಳೆ. ನೋಡಿ ಎಷ್ಟೊಂದು ಎರೆಹುಳಗಳಿದೆ ನೋಡಿ, ಗುಂಪು ಗುಂಪಾಗಿ ಎಷ್ಟೊಂದು ಎರೆಹುಳಗಳಿದೆ. ನನಗೆ ನೋಡೋಕ್ಕೆ ಅಂತೂ ತುಂಬ ಖುಷಿಯಾಗೋಯ್ತು, ಎಷ್ಟೊಂದು ಇದೆಯಲ್ಲ. ಈ ಥರ ಎರೆಹುಳಗಳು ಇದ್ದಾಗಲೇ ನಮ್ಮ ಮಣ್ಣು ಚೆನ್ನಾಗಿದೆ ಅಂತ ಅರ್ಥ. ನಾವು ಏನೇ ಬೆಳೆ ಬೆಳೆದ್ರೂ ತುಂಬ ಚೆನ್ನಾಗಿ ನಮಗೆ ಫಲ ಸಿಗುತ್ತೆ. ನೋಡಿ ಅಲ್ಲಿ ಎಷ್ಟು ಕಾಣಿಸ್ತಾ ಇರ್ಬೋದು ನಿಮಗೆ, ಹೆಂಗೆ ಪಿತಿ ಪಿತಿ ಅಂತಿದ್ದಾವೆ. ಈ ಥರ ನಮಗೆ ಎರೆಹುಳು ಸಿಗಬೇಕು ಅಂದರೆ ನಾವು ಕೆಮಿಕಲ್ ಗೊಬ್ಬರ ಯಾವುದೇ ಕಾರಣಕ್ಕೂ ಕೆಮಿಕಲ್ ಗೊಬ್ಬರ ಹಾಕೋಬಾರ್ದು. ನಾವು ಆರ್ಗ್ಯಾನಿಕ್ ಆಗಿರೋ ಗೊಬ್ಬರ ಮಾತ್ರ ಹಾಕೊಂಡ್ರೇ ನಮಗೆ ಈ ಥರ ಎರೆಹುಳಗಳೆಲ್ಲ ಸಿಗೋದು. ನಾನು ಯಾವುದೇ ಥರ ಕೆಮಿಕಲ್ ಗೊಬ್ಬರ ನಾನು ಯೂಸ್ ಮಾಡೋದೇ ಇಲ್ಲ ನನ್ನ ಗಾರ್ಡನಲ್ಲಿ. ನಾನು ಬರೀ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಗೊಬ್ಬರ ಇಲ್ಲ ಹೊರಗಡೆಯಿಂದ ನಾನು ಎಲೆಗಳನ್ನ ತಂದು ಗೊಬ್ಬರ ಮಾಡ್ಕೊತೀನಿ ಅಷ್ಟೇ. ಬೇರೆ ಹೊರಗಡೆಯಿಂದ ನಾನು ಯಾವುದೇ ಥರ ಗೊಬ್ಬರ ತಂದು ಹಾಕೋದಿಲ್ಲ. ನಾವು ಹೊರಗಡೆ ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ರೋಡಲ್ಲಿ ಸಗಣಿ ಎಲ್ಲ ಬಿದ್ದಿರುತ್ತೆ ನೋಡಿ, ಆ ಸಗಣಿ ಎಲ್ಲನೂ ತಗೊತೀನಿ ನಾನು. ಒಂದು ಕವರ್ ತಗೊಂಡೋಗಿರ್ತೀನಿ ಮುಂಚೆನೇ ನಾನು, ಆ ಕವರಲ್ಲಿ ಎತ್ ಹಾಕ್ಕೊಂಡು ತಗೊಬರ್ತಿರ್ತೀನಿ. ಕಾವ್ಯ ಹೇಳ್ತಾಳೆ, ಈ ರೋಡಲ್ಲಿ ಬಿದ್ದಿದ್ರು ಬಿಡಲ್ವಾ ನೀನು, ಇದನ್ನು ತಗೊಂತೀಯಾ ಅಂತಿರ್ತಾಳೆ. ಯಾಕೆಂದರೆ ನಾನು ಆ ಥರ ಎಲ್ಲ ತಗೊಬಂದು ಹಾಕಿರೋದಕ್ಕೆ ನನ್ನ ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಗೊಬ್ಬರ ಎಲ್ಲ ರೆಡಿಯಾಗೋದು, ಎರೆಹುಳುಗಳೂ ಇಷ್ಟೊಂದಿರೋದು. ಇಲ್ಲಾಂದರೆ ನಾವು ಕೆಮಿಕಲ್ ಗೊಬ್ಬರ ಹಾಕಿದ್ರೆ ಇಷ್ಟೊಂದು ಎರೆಹುಳು ಬರೋಕ್ಕೆ ಚಾನ್ಸೇ ಇಲ್ಲ. ನೀವು ನನ್ನ ಎಲ್ಲ ವೀಡಿಯೋನೂ ನೋಡಿರ್ಬೋದು. ಆ ವಿಡಿಯೋದಲ್ಲಿ ನಾನು ಯಾವುದೇ ಥರ ಕೆಮಿಕಲ್ ಗೊಬ್ಬರ ನಾನು ಹಾಕೇ ಇಲ್ಲ, ಬರೀ ನಾನು ಗಾರ್ಡನ್ ವೇಸ್ಟ್ ಗೊಬ್ಬರ ಮಾತ್ರ ರೆಡಿ ಮಾಡ್ಕೊಳೋದು. ಕರ್ಬೇವಿನ ಸಸಿ ರಿಪಾಟ್ ಮಾಡ್ಕೊಂಡನಲ್ಲ, ಅದ್ರ ಜೊತೆಗೇ ಇವು ನಾಗದಳೆ ಸಸಿ ತಂದು ಇಟ್ಟಿದ್ದೆ ನಾನು, ಅವು ಹಂಗೆ ಇತ್ತು, ಅದನ್ನು ಇವತ್ತು ರಿಪಾಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಯಾವ್ಯಾವ ಬ್ಯಾಲೆನ್ಸ್ ಇರ್ತವೆ ನೋಡಿ, ಆವಾಗ ನಾನು ಒಂದು ರಿಪಾಟ್ ಮಾಡೋವಾಗನೇ ಜೊತೆಗೇ ಇದನ್ನು ಮಾಡ್ಕೊಂಬಿಡ್ತೀನಿ. ನೋಡಿ ಇದು ವಾಟ್ರ್ can, ನೀರಿಂದು ಎರಡು ಲೀಟ್ರು ನೀರಿಂದು ವಾಟ್ರ್ ಕ್ಯಾನನ್ನು ಅದನ್ನು ನಾನು ಕುಯ್ದುಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಅದು ಜಗ್ಗು ಅಷ್ಟೇ ವೇಸ್ಟಾಗಿ ಜಗ್ಗಿತ್ತು, ಅದು ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಅದರಲ್ಲೂ ನಾಲ್ಕು ದಳೆ ಸಸಿಗೆ ನೆಡ್ತಾ ಇದ್ದೀನಿ. ಇವು ನಾವು ಕರ್ಬೇವಿನ ಸಸಿನ ನೆಟ್ಟಿರ್ತೀವಲ್ಲ, ರಿಪಾಟ್ ಮಾಡಿರ್ತೀವಲ್ಲ, ಅದು ಅಳ್ಳಾಡ್ದಂಗೆ ನಾವು ಒಂದು ಕಡ್ಡಿನ ಸಪೋರ್ಟಾಗಿ ಕಡ್ಡಿ ನಿಲ್ಲಿಸ್ಬಿಟ್ಟು ನಾವು ಅದಕ್ಕೆ ಒಂದು ದಾರ ಕಟ್ಟಬೇಕು. ಯಾಕೆ ಅಂತ ಅಂದರೆ ಅದು ಈಗ ಗಾಳಿಗೆ ಅಳ್ಳಾಡಿ ಬೇರೆಲ್ಲ ಲೂಸಾಗಿ ಒಣಗೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ದೊಡ್ಡದು ದೊಡ್ಡದಾಗಿರೋಂಥದ್ದನ್ನು ನಾವು ರಿಪಾಟ್ ಮಾಡಿದಾಗ ನಾವು ಒಂದು ಕೋಲ್ ಸಹಾಯನ ಸಹಾಯದಿಂದ ಅದಕ್ಕೆ ಸಪೋರ್ಟ್ ಕೊಡಬೇಕು. ಸಪೋರ್ಟ್ ಕೊಟ್ಟು ಒಂದು ದಾರದಲ್ಲಿ ಕಟ್ಟಿದ್ರೆ ಅದು ಅಳ್ಳಾಡಲ್ಲ, ಏನೂ ಇಲ್ಲ. ಸ್ವಲ್ಪ ಬೇರೆಲ್ಲ ಚೆನ್ನಾಗೆ ಇಳ್ಕೊಳೋ ತನಕ ಇದೇ ಥರನೇ ಮಾಡಬೇಕು ನಾವು. ಆವಾಗ ಗಿಡನೂ ಸೇಫಾಗಿರುತ್ತೆ, ಆವಾಗ ಗಿಡನೂ ಚೆನ್ನಾಗಿ ಸೆಟ್ ಆಗುತ್ತೆ. ನಾನು ಇಲ್ಲಿ ಕುತ್ಕೊಂಡು ರಿಪಾಟ್ ಮಾಡ್ಬೇಕಾದ್ರೆ ನೋಡಿ ಅರ್ಧ ಬಿಸಿಲು ಅರ್ಧ ನೆರಳು ಐತೆ. ಸರಿಗೆ ವೀಡಿಯೋ ಏನಾನ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ.
ನೋಡಿ, ಅದು ಸಪ ಕೋಲ್ ಸಪೋರ್ಟ್ ಕೊಟ್ಟು ಕಟ್ಟುತ್ತಾ ಇದ್ದೀನಿ ನೋಡಿ. ಅದೆಲ್ಲ ಕಟ್ಟಿ ರೆಡಿ ಮಾಡಿ ಆ ಕಡೆ ಇಟ್ಟು ಇವಾಗ ನಾನು ಅದು ಮಣ್ಣು ಸುರ್ಕೊಂಡಿದ್ನಲ್ಲ, ಅದು ಬೇ ಕೊತ್ತಂಬರಿ ಹಾಕಿದ್ದು ಪಾಟ್ ಇತ್ತಲ್ಲ, ಆ ಪಾಟದ ಮಣ್ಣೆಲ್ಲ ಸುರ್ಕೊಂಡಿದ್ದೆಲ್ಲ ನೋಡಿ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ ನೋಡಿ, ಎಪ್ಪೆಪ್ಪು ಥರ. ಅದನ್ನೆಲ್ಲ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಬಿಟ್ಕೊಳುತ್ತೆ. ಯಾಕೆಂದರೆ ಮಣ್ಣು ಲೂಸ್ ಇದೆಯಲ್ಲ, ಹಂಗಾಗಿ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಬಿಟ್ಕೊಳುತ್ತೆ ನೋಡಿ. ಇದರಲ್ಲಿ ನಾನು ಆ ಪಾಟ್ ಒಳಗಡೆ ಒಂದು ಕಲ್ಲು ಇಟ್ಟಿದ್ದೆ ಓಲಲ್ಲಿ, ಅದರೊಳಗೆ ಆ ಕಲ್ಲೊಳಗೂ ಎರೆಹುಳಗಳೆಲ್ಲ ಸೇರ್ಕೊಬಿಟ್ಟವೆ ನೋಡಿ. ಅದನ್ನು ಚಾಕಲ್ಲಿ ತೆಗಿತಾ ಇದ್ದೀನಿ ನಾನು. ಎರೆಹುಳಗಳು ಎಷ್ಟು ಎರೆಹುಳಗಳು ಅಂದರೆ ಅದು ಮಣ್ಣಲ್ಲಿ ಜಾ ಫುಲ್ಲು ಎರೆಹುಳಗಳಿದೆ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಇಷ್ಟು ಎರೆಹುಳ ನೋಡೇ ಇರಲಿಲ್ಲ. ಇವತ್ತೇ ನೋಡಿ, ಆ ಒಂದು ಪಾಟು ಸುರಿದಾಗ ಅಷ್ಟು ಎರೆಹುಳಗಳಿದೆ. ಅದು ಎರಡು ಪಾಟು, ಅದು ಡ್ರಮ್ದು ಅರ್ಧ ಕುಯ್ದು ಇಕ್ಕಿದ್ದೀನಲ್ಲ ಆ ಪಾಟಲ್ಲಿ, ಎರಡು ಪಾಟಲ್ಲೂ ಅಷ್ಟೊಂದು ಎರೆಹುಳಗಳಿದ್ದಾವೆ ನೋಡಿ. ಅಲ್ಲಿ ನಾನು ಮಣ್ಣಿಗೆ ಪ್ರೆಸ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಉಡಿ ಉಡಿಯಾಗಿ ಎಲ್ಲ ಬಿಟ್ಕೋತಾ ಇದೆ ನೋಡಿ ಮಣ್ಣು. ನೀವು ನೋಡ್ತಾ ಇದ್ರೇ ಗೊತ್ತಾಗ್ಬೋದು ಎಷ್ಟು ಆ ಮಣ್ಣು ಕಲರು ಎಷ್ಟು ಚೆನ್ನಾಗಿದೆ, ಮತ್ತು ಮಣ್ಣು ಉಡಿ ಉಡಿಯಾಗಿದೆ ನೋಡಿ. ನಾನು ತುಂಬ್ತಾ ಇದ್ದೀನಿ ಅದು ರೆಡಿ ಮಾಡಿ, ಪಾಟ್ ರೆಡಿ ಮಾಡಿ ಅದಕ್ಕೂ ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿ ಮತ್ತೆ ನೆಕ್ಸ್ಟು ನಾನು ಯಾವುದಾದ್ರೂ ಬೀಜ ಇಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿ ಫಸ್ಟೇ ರೆಡಿ ಮಾಡಿ ಇಟ್ಬಿಡ್ತೀನಿ ನಾನು. ಪಾಟ್ಗಳು ಏನಾದರೂ ಖಾಲಿ ಇತ್ತು ಅಂದರೆ ಫಸ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನು ನೆಕ್ಸ್ಟು ನನಗೆ ಬೀಜ ಹಾಕೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಈ ಥರ ರೆಡಿ ಮಾಡಿ ಇಟ್ಕೊತೀನಿ. ನನ್ನ ಗಾರ್ಡನಲ್ಲಿ ಯಾಕಿಷ್ಟು ಚೆನ್ನಾಗಿ ಹೂವು ತರಕಾರಿ ಬರುತ್ತೆ ಅಂದರೆ ಇದೇ ಕಾರಣ. ನಾನು ಹೆಚ್ಚಾಗಿ ಗಾರ್ಡನ್ ವೇಸ್ಟು ಉಪಯೋಗಿಸ್ತೀನಿ ನೋಡಿ, ಅದಕ್ಕೋಸ್ಕರನೇ ನನಗೆ ಇಷ್ಟು ಚೆನ್ನಾಗಿ ಎಲ್ಲ ಸಿಗುತ್ತೆ. ಮತ್ತು ಹೂ ಮಣ್ಣು ಅಷ್ಟೇ ಅಷ್ಟೇ ಬುಡಿ ಬುಡಿಯಾಗಿ ಮಣ್ಣು ಇರುತ್ತೆ, ಮತ್ತು ಎರೆಹುಳಗಳೂ ಅಷ್ಟೇ. ಇದಕ್ಕೋಸ್ಕರನೇ ಎರೆಹುಳಗಳು ಇಷ್ಟು ಚೆನ್ನಾಗಿ ಬರೋದು. ನಾವು ಗಾರ್ಡನ್ ವೇಸ್ಟೆಲ್ಲ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿರ್ತೀವಲ್ಲ, ಈಗ ಎರೆಹುಳುಗಳಿಗೆ ಊಟನೂ ಸಿಕ್ದಂಗೆ ಆಗುತ್ತೆ, ನಮಗೆ ಗೊಬ್ಬರನೂ ಸಿಕ್ದಂಗೆ ಆಗುತ್ತೆ. ಈ ಥರ ಮಾಡ್ಕೋಬೇಕು ನಾವು. ಎರೆಹುಳಗಳನ್ನ ರೈತನ ಮಿತ್ರ ಅಂತಲೇ ಕರೀತಾರೆ. ಎರೆಹುಳಗಳು ಇತ್ತು ಇದ್ರೇ ನಮಗೆ ಹೆಚ್ಚಾಗಿ ಫಲ ಸಿಗೋದು ನೋಡಿ. ಎಲ್ಲ ರೀಪಾಟ್ ಮಾಡಿದ್ದಾಯಿತು. ಇದಕ್ಕೂ ಮಣ್ಣೆಲ್ಲ ತುಂಬಿ ಗಾರ್ಡನ್ ವೇಸ್ಟೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ನನಗೆ ಬೀಜ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.